ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ವಿಧಾನ ಪರಿಷತ್ ಕಲಾಪದಲ್ಲಿ ಒಂದು ಅಹಿತಕರ ಘಟನೆ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಬುದ್ಧಿಜೀವಿಗಳು ನಡೆಸುವಂತ ಕಲಾಪವನ್ನ ವಿಧಾನ ಪರಿಷತ್ತಲ್ಲಿ ಎಲ್ಲ ಬುದ್ಧಿಜೀವಿಗಳನ್ನ ಆ ಒಂದು ಕಲಾಪವನ್ನು ನಡೆಸ್ತಾರೆ. ಅಂತ ಒಂದು ಪವಿತ್ರವಾದ ಸದನದಲ್ಲಿ ನಿನ್ನೆ ವಿಧಾನ ಪರಿಷತ್ ಸದಸ್ಯರಾದ ಸಿ.ಟಿ. ರವಿ ಅವರು ನಮ್ಮ ಸಮಾಜದ ಮುಂಚೂಣಿ ನಾಯಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಒಂದು ಕೆಟ್ಟ ಶಬ್ದವನ್ನ ಬಳಸುವುದರ ಮುಖಾಂತರ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಉಗ್ರವಾಗಿ ನಾವಿವತ್ತು ಖಂಡನೆ ವ್ಯಕ್ತಪಡಿಸುವವಾಗಿ ನಾವಿವತ್ತೆಲ್ಲರೂ ಸೇರಿದ್ದೀವಿ. ಈ ಸಂದರ್ಭದಲ್ಲಿ ಈ ಒಂದು ಭಾರತ ದೇಶದಲ್ಲಿ ಹೆಣ್ಣಿಗೆ ಒಂದು ಗೌರವ ಸ್ಥಾನವನ್ನು ಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿಯಲ್ಲಿ ಭಾರತದ ಮಹಿಳೆಯನ್ನ ದೇವತೆಗಳಿಗೆ, ದೇವಾನು ದೇವತೆಗಳಿಗೆ ಹೋಲಿಸ್ತಾರೆ. ಅಂತ ಒಂದು ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಸ್ಥಾನವನ್ನ ಇವತ್ತು ಇವರು ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದರ ಮುಖಾಂತರವಾಗಿ ನಮ್ಮ ಇಡೀ ಮಹಿಳಾ ಸಮಾಜಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಅದಕ್ಕಾಗಿ ತೀವ್ರತರವಾಗಿ ನಾವಿವತ್ತು ಖಂಡನೆಯನ್ನ ನಮ್ಮ ಸಮಾಜದಿಂದ ಮಾಡ್ತಾ ಇದ್ದೀವಿ. ಮತ್ತು ಸಿ.ಟಿ. ರವಿ ಅವರನ್ನ ಈ ಒಂದು ಘಟನೆಯಲ್ಲಿ ಅವ್ರನ್ನ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಂಡು ಅವ್ರ ಮೇಲೆ ಉಗ್ರವಾದಂತಹ ಕ್ರಮವನ್ನು ತಗೋಬೇಕಂತ ಹೇಳಿ ನಮ್ಮ ಸಮಾಜ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೆ. ಅದೇ ರೀತಿ ನಿನ್ನೆ ಈ ಒಂದು ಸಂದರ್ಭದಲ್ಲಿ ನಿನ್ನೆ ನಡೆದಂತ ಘಟನೆ ಈ ಒಂದು ಮಾನವ ಕುಲಕ್ಕೆ ಅವಮಾನ ತರಿಸುವಂತ ಒಂದು ಘಟನೆಯಾಗಿದೆ. ಅದಕ್ಕಾಗಿ ನಮ್ಮ ಸಮಾಜದ ವತಿಯಿಂದ ನಮ್ಮ ಸಮಾಜದ ಎಲ್ಲ ಪದಾಧಿಕಾರಿಗಳು ಸೇರಿ ಮುಂದಿನ ಬರುವ ರೀತಿಯಲ್ಲಿ ಇದೇ ರೀತಿ ಏನಾದ್ರು ಹೇಳಿಕೆ ಕೊಟ್ರೆ ಮುಂದೆ ಅವ್ರ ವಿರುದ್ಧ ಹೋರಾಟವನ್ನ ಕೂಡ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ, ಈ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಜೊತೆಗೆ ಇಡೀ ನಮ್ಮ ಸಮಾಜ ಇದೆ. ಅವ್ರ ನೋವಿನಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತೀವಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಪೊಲೀಸರು ಈಗಾಗಲೇ ತನಿಖೆಯನ್ನು ಕೈಗೊಂಡಿದ್ದಾರೆ. ಅವ್ರ ಮೇಲೆ ಯಾವ ರೀತಿ ಕಾನೂನು, ಯಾವ ರೀತಿ ಅವ್ರ ಮೇಲೆ ಕ್ರಮ ಆಗ್ಬೇಕು, ಆ ರೀತಿ ಕ್ರಮ ಆಗ್ಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಅಲ್ಲ, ಅದೇ ವಿಧಾನ ಪರಿಷತ್ ಸದಸ್ಯರ ಅವ್ರನ್ನ ವಜಾಗೊಳಿಸ್ಬೇಕು, ಅವ್ರು ಮುಂದುವರಿಬಾರ್ದು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಇಲ್ಲ, ನಮ್ದು ಈಗಾಗಲೇ ನಿನ್ನೆ ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಏನು ನಮ್ಮ ಹೋರಾಟ ನಡೀತಾ ಇತ್ತು, ಅದಕ್ಕೆ ಲಾಠಿ ಚಾರ್ಜ್ ಮಾಡಿದ್ರು. ಅದನ್ನೆಲ್ಲ ಖಂಡಿಸಿ ನಾವೇನು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು, ಅದನ್ನು ಕೂಡ ತಾತ್ಕಾಲಿಕವಾಗಿ ನಾವು ಹಿಂದೆ ತಗೊಂಡಿದ್ದೀವಿ. ಇನ್ನು ಮುಂದಿನ ಹೋರಾಟವನ್ನು ಕೂಡ ಶ್ರೀಗಳ ನೇತೃತ್ವದಲ್ಲಿ ಒಂದು ಆತ್ಮಸ್ಥೈರ್ಯ ತುಂಬುವಂತ ಒಂದು 23ರಿಂದ ಆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ತಾ ಇದೆ. ಎಲ್ಲ ಸಮಾಜ, ಎಲ್ಲ ಸಮಾಜ, ಎಲ್ಲ ಮುಖಂಡರು.